Welcome to Smart Syllabus ವಿದ್ಯಾರ್ಥಿಗಳೇ. ನಾನು ನಿಮ್ಮ 8ನೇ ತರಗತಿಯ ಗಣಿತ ಭಾಗ 1ರ ಮೂರನೇ ಅಧ್ಯಾಯ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ. ಈ ಅಧ್ಯಾಯದ ಅಭ್ಯಾಸ 3.2 ನಾವು ತಿಳಿದುಕೊಳ್ತಾ ಇದ್ದೀವಿ. ಇವತ್ತು ಅಭ್ಯಾಸ 3.2ಕ್ಕೆ ಸಂಬಂಧಿಸಿದಂತೆ ಕೊನೆಯ ಸಮಸ್ಯೆ ಅಂದ್ರೆ 16ನೇ ಸಮಸ್ಯೆ ನಾವು ತಿಳಿದುಕೊಳ್ಳಿದ್ದೀವಿ. ಸೊ ಹಿಂದಿನ ಎಲ್ಲಾ ಸಮಸ್ಯೆಗಳ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿ ಹೋಗಿ ತಾವು ತಿಳಿದುಕೊಂಡು ತಮ್ಮ ಫೇಸ್ಬುಕ್ ಅನ್ನು ಬರೆದುಕೊಂಡು ತಮ್ಮ ಮ್ಯಾಥ್ಸ್ ಅನ್ನ ಬೆಸ್ಟ್ ಮಾಡ್ಕೋಬೇಕು. ವಿದ್ಯಾರ್ಥಿಗಳೇ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ ವಿಡಿಯೋಗಳ ಬಗ್ಗೆ ತಿಳಿಸಿ. ಬನ್ನಿ ಇವತ್ತು ಈ ಕೊನೆಯ ಸಮಸ್ಯೆನ ಅರ್ಥ ಮಾಡ್ಕೊಳ್ಳೋಣ. ಸೊ ವಿದ್ಯಾರ್ಥಿಗಳೇ, ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಅಭ್ಯಾಸ 3.2. ಇವತ್ತು ಇದರ ಕೊನೆಯ ಒಂದು ಸಮಸ್ಯೆ 16ನೇ ಸಮಸ್ಯೆ. ಏನಿದು ಸಮಸ್ಯೆ ತಿಳ್ಕೊಳ್ಳೋಣ ಬನ್ನಿ. ಒಂದು ಪ್ರಬಂಧ ಸ್ಪರ್ಧೆ, ಸೊ ಒಂದು ಕಾಂಪಿಟೇಷನ್ ಅಲ್ಲಿ ಗೆದ್ದವರಿಗೆ 100 ರೂಪಾಯಿ ಬಹುಮಾನ ಅಂತ ಹೇಳಲಾಗಿದೆ. ಮತ್ತು ಸ್ಪರ್ಧೆಯಲ್ಲಿ ಸೋತವರಿಗೆ 25 ರೂಪಾಯಿ ಬಹುಮಾನ. ಸೊ ಇದು ತಿಳ್ಕೊಂಡ್ಬಿಡಿ, ಗೆದ್ದವರಿಗೆ 100 ರೂಪಾಯಿ ಬಹುಮಾನ, ಸೋತವರಿಗೆ 25 ರೂಪಾಯಿ ಬಹುಮಾನ ಅಂತ ಇಲ್ಲಿ ನಿರ್ಧರಿಸಲಾಗಿದೆ. ಹಂಚಿದ ಒಟ್ಟು ಬಹುಮಾನದ ಮೊತ್ತ 3000 ರೂಪಾಯಿಗಳನ್ನ ಅಲ್ಲಿ ಹಂಚಲಾಗಿದೆ. ಸೊ ಈ 3000 ರೂಪಾಯಿ ಹಂಚಲಾಗಿದೆ ಹಾಗೂ ಸ್ಪರ್ಧೆಯಲ್ಲಿ 63 ಜನ ಭಾಗವಹಿಸಿದ್ದಾರೆ. ಆದ್ರೆ ಇಲ್ಲಿ ಒಂದು ಪ್ರಶ್ನೆಪ್ಪ ಅಂತಂದ್ರೆ, ಆದ್ರೆ 63 ಒಂದು ಜನರಲ್ಲಿ ಗೆದ್ದವರು ಎಷ್ಟು ಜನ ಅಂತ ಇಲ್ಲಿ ಕೇಳಲಾಗಿದೆ. ಸೊ ಇಲ್ಲಿ ಗೆದ್ದವರಿಗೆ 100 ರೂಪಾಯಿ, ಸೋತವರಿಗೆ 25 ರೂಪಾಯಿ, ಒಟ್ಟು ಮೊತ್ತ ಅಲ್ಲಿ ನೀಡಿದಂತದ್ದು 3000 ರೂಪಾಯಿ ಹಾಗೂ ಆ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತವರು 63 ಜನ. ಸೊ ಗೆದ್ದವರು ಎಷ್ಟು? ಇದು ಈ ಪ್ರಶ್ನೆ ಒಂದು ಅರ್ಥ. ಸೊ ನಾನ್ ಮಾಡ್ಬೇಕಪ್ಪ ಅಂತಂದ್ರೆ ವಿದ್ಯಾರ್ಥಿ ಗೆದ್ದವರ ಸಂಖ್ಯೆನ ಎಕ್ಸ್ ಎಂದು ತೆಗೆದುಕೊಳ್ಳೋಣ. ಓಕೆನಾ? ಬನ್ನಿ ಯಾವ ರೀತಿ ಸಮಸ್ಯೆ ಬಿಡಿಸ್ಕೊಳ್ಳೋದನ್ನ ಈಗ ತಿಳಿದುಕೊಳ್ಳೋಣ. ಸೊ ಸೊಲ್ಯೂಷನ್, ಗೆದ್ದವರ ಸಂಖ್ಯೆ ಈಕ್ವಲ್ ಟು ಎಕ್ಸ್ ಆಗಿರಲಿ. ಸೊ ಗೆದ್ದವರ ಸಂಖ್ಯೆ ಎಕ್ಸ್ ಆಗಿರಲಿ. ಒಟ್ಟು ಭಾಗವಹಿಸಿದವರು ಎಷ್ಟು? 63. ಸೊ ಅದನ್ನ ಬರ್ಕೊಂಡ್ಬಿಡಿ. ಈಗ ವಿದ್ಯಾರ್ಥಿಗಳೇ ಸ್ವಲ್ಪ ಗಮನಿಸಿ, ಒಂದು ಸಣ್ಣ ಟ್ರಿಕ್ ಇದೆ. ಏನಪ್ಪಾ ಅಂದ್ರೆ 63 ಒಂದು ಜನರಲ್ಲಿ ಎಕ್ಸ್ ಜನ ಗೆದ್ದಿದ್ದಾರೆ. ಸೊ ಸೋತವರು ಎಷ್ಟು? ಆಟೋಮೆಟಿಕ್ ಆಗಿ 63ರಲ್ಲಿ ಎಕ್ಸ್ ಅನ್ನ ಮೈನಸ್ ಮಾಡ್ಕೊಂಡ್ ಬಿಟ್ರೆ ಅದು ಸೋತವರ ಸಂಖ್ಯೆ ಆಗುವುದು, ಹೌದಲ್ಲ? ಸೊ ಅದನ್ನೀಗ ಬರ್ಕೊಂಡ್ಬಿಡೋಣ. ಆದ್ದರಿಂದ ಸೋತವರ ಸಂಖ್ಯೆ ಈಕ್ವಲ್ ಟು ಈ ಒಟ್ಟು 63ರಲ್ಲಿ ಗೆದ್ದವರ ಸಂಖ್ಯೆನ ಮೈನಸ್ ಮಾಡಿಬಿಡಿ. ಸೊ ಇದು ಸೋತವರ ಸಂಖ್ಯೆ. ಈಗ ಗೆದ್ದವರಿಗೆ 100 ರೂಪಾಯಿ, ಸೋತವರಿಗೆ 25 ರೂಪಾಯಿ, ಹೌದಲ್ಲ? ಸೊ ಅದನ್ನೀಗ ಸಮೀಕರಣದಲ್ಲಿ ಬರೆದುಕೊಂಡ್ಬಿಡೋಣ. ಗೆದ್ದವರಿಗೆ ಬಹುಮಾನ ರೂಪಾಯಿ 100, ಇನ್ನು ಸೋತವರಿಗೆ 25 ರೂಪಾಯಿ ಬಹುಮಾನ. ಸೊ ಸೋತವರಿಗೆ ಬಹುಮಾನ ರೂಪಾಯಿ 25. ಸೊ ಈ ರೀತಿ ಬಹುಮಾನ ನೀಡ್ಬಿಟ್ಟು ಒಟ್ಟು 3000 ರೂಪಾಯಿಗಳೊಂದು ಬಹುಮಾನವನ್ನು ಅಲ್ಲಿ ನೀಡಲಾಗ್ತಾ ಇದೆ. ಆದ್ದರಿಂದ 100 ರೂಪಾಯಿ ಬಹುಮಾನ ಎಕ್ಸ್ ಜನರಿಗೆ, ಈ ರೀತಿ 25 ರೂಪಾಯಿ ಬಹುಮಾನ ಈ ಸೋತವರ ಜನರಿಗೆ. ಅದನ್ನ ನಾವು ಈ ರೀತಿ ಬರ್ಕೊಂಡ್ಬಿಡೋಣ. 100 ಇಂಟು ಎಕ್ಸ್, ಏಕೆಂದ್ರೆ ಎಕ್ಸ್ ಜನರಿಗೆ 100 ರೂಪಾಯಿ ಬಹುಮಾನವನ್ನು ನೀಡಲಾಗ್ತಾ ಇದೆ, ಪ್ಲಸ್ 25 ಇಂಟು ಈ ಸೋತವರ ಸಂಖ್ಯೆಯು 63 ಮೈನಸ್ ಎಕ್ಸ್ ಆಗಿದೆ. ಸೊ ಇದ್ರ ಜೊತೆ ಇದನ್ನ ಗುಣಾಕಾರ ಮಾಡ್ಕೊಂಡ್ಬಿಡ್ಬೇಕು. ಸೊ ಇವುಗಳ ಟೋಟಲ್ ಎಷ್ಟಪ್ಪ ಅಂತಂದ್ರೆ 3000 ರೂಪಾಯಿಗಳು. ಇದು ನೋಡಿ ವಿದ್ಯಾರ್ಥಿಗಳು, ನಮಗೆ ಬೇಕಾದಂತಹ ಒಂದು ಸಮೀಕರಣ. ಸೊ ಈ 4 ಸಾಲುಗಳ ಒಂದು ಪ್ರಶ್ನೆ ಈಗ ಸಮೀಕರಣ ರೂಪದಲ್ಲಿ ಬದಲಾವಣೆ ಆಗಿಬಿಟ್ಟಿದೆ. ಸೊ ನಾವೀಗ ಎಕ್ಸ್ ನ ಬೆಲೆನ ಕಂಡುಹಿಡ್ಕೋಬೇಕು. ಮೊದಲಿಗೆ 100 ಇಂಟು ಎಕ್ಸ್ ಎಷ್ಟು? 100 ಎಕ್ಸ್ ಪ್ಲಸ್ ಈ 25ರಿಂದ ಈ ಎರಡು ಸಂಖ್ಯೆಗಳನ್ನ ಗುಣಾಕಾರ ಮಾಡ್ಕೋಬೇಕು. ಇಂಥ ಸಮಸ್ಯೆ ಈಗಾಗಲೇ ನಾವು 3.1ರಲ್ಲಿ ಬಿಡಿಸ್ಕೊಂಡಿದ್ವಿ, ಹೌದಲ್ಲ? ನೆನಪಿದಿಲ್ಲ ತಮಗೆ? ಈಗ ಅದೇ ರೀತಿ ಮಾಡಬೇಕು. 25 ಇಂಟು 63 1575. ಇನ್ನು ಈ 25ರಿಂದ ಈ ಎಕ್ಸ್ ಅನ್ನು ಸಹ ಗುಣಾಕಾರ ಮಾಡ್ಕೊಳ್ಳಿ. ಮೊದಲಿಗೆ ನಾವು 63 ಜೊತೆ ಗುಣಾಕಾರ ಮಾಡ್ಕೊಂಡಿದೀವಿ, ಈಗ ಎಕ್ಸ್ ನ ಜೊತೆ. ಅದ್ರಲ್ಲಿ ಎಕ್ಸ್ ನ ಮುಂದೆ ಇರುವಂತಹ ಚಿಹ್ನೆ ಮೈನಸ್, ಸೊ ಈ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುವುದು. ಸೊ ಈಗ 25 ಇಂಟು ಎಕ್ಸ್ ಇದು 25 ಎಕ್ಸ್ ಈಕ್ವಲ್ ಟು 3000 ರೂಪಾಯಿಗಳು. ಈಗ ವಿದ್ಯಾರ್ಥಿ 100 ಎಕ್ಸ್ ಮೈನಸ್ 25 ಎಕ್ಸ್ ಎಷ್ಟಾಯ್ತು ನೋಡಿ. ಇದರ ಅರ್ಥ 100ರಲ್ಲಿ 25 ಮೈನಸ್ ಮಾಡ್ಕೋಬೇಕು. 100ರಲ್ಲಿ 25 ಮೈನಸ್ ಮಾಡಿದರೆ ಇದು 75 ಎಕ್ಸ್ ಆಗುವುದು. ಇನ್ನು ಈ ಪ್ಲಸ್ 1575 ಈಕ್ವಲ್ ಚಿಹ್ನೆಯ ಆ ಬದಿಗೆ ಕಳುಹಿಸಿ. ಈಗಾಗಲೇ ಆ ಬದಿಯಲ್ಲಿ RHS ನಲ್ಲಿ 3000 ಈಗಾಗಲೇ ಇದೆ. ಈ 1575 ಆ ಬದಿಗೆ ಬಂದಾಗ ಚಿಹ್ನೆ ಚೇಂಜ್ ಆಗುವುದು. ಅದಕ್ಕಾಗಿ ಮೈನಸ್ 1575. ನೆಕ್ಸ್ಟ್ 75 ಎಕ್ಸ್ ಈಕ್ವಲ್ ಟು ಇವೆರಡನ್ನ ಮೈನಸ್ ಮಾಡ್ಕೊಂಡ್ಬಿಡಿ. ಎಷ್ಟಾಯ್ತು ನೋಡಿ, 1425. ಈಗ ನಾವು ಎಕ್ಸ್ ನ ಬೆಲೆನ ಕಂಡುಕೋಬೇಕು. ಆದ್ದರಿಂದ ಎಕ್ಸ್ ಈಕ್ವಲ್ ಟು 1425 ಭಾಗಾಕಾರ 75. ಸೊ ಈ ರೀತಿ ಈ ಎರಡು ಸಂಖ್ಯೆ ನಾವೀಗ ಭಾಗಾಕಾರ ಮಾಡ್ಕೊಂಡು ಬಿಡಬೇಕು. ಸೊ ತಾವಿಲ್ಲಿ ಐದರ ಬಗ್ಗೆ ಬಳಸಬಹುದು ಅಥವಾ ಡೈರೆಕ್ಟ್ ಆಗಿ 75ರಿಂದಲೇ ಇದನ್ನ ಭಾಗಿಸಿ ತಾವು ಫೈನಲ್ ಉತ್ತರ ಸಹ ಇಲ್ಲಿ ಬರ್ಕೋಬಹುದು. ಏನ್ ಮಾಡೋಣ, ಐದರ ಮಗ್ಗೆನ ಮೊದಲಿಗೆ ತೆಗೆದುಕೊಳ್ಳೋಣ. ಐದರ ಮಗ್ಗೆಯಲ್ಲಿ 7 ಬರುವುದು ಇಲ್ಲ, ಅದಕ್ಕಾಗಿ ಅದಕ್ಕಿಂತ ಚಿಕ್ಕ ಸಂಖ್ಯೆ 5, ಅದು ಬರುವುದು 1ರಿಂದ. ಸೊ 7 ಮೈನಸ್ 5 ಅದು 2, 2 5 25. ಸೊ ಐದರ ಮಗ್ಗೆಯಲ್ಲಿ 25 15ರಿಂದ. ಸೊ ನಾವು ಇದನ್ನ 5ರಿಂದ ಭಾಗಿಸ್ಕೊಂಡು ಬಿಟ್ಟಿದ್ದೀವಿ. ಈಗ ಇದನ್ನು ಸಹ 5ರಿಂದ ಭಾಗಿಸ್ಕೊಳ್ಳಿ. ಐದರ ಮಗ್ಗೆಯಲ್ಲಿ 14 ಇಲ್ಲ, ಅದಕ್ಕಿಂತ ಚಿಕ್ಕ ಸಂಖ್ಯೆ 10, ಅದು ಬರುವುದು 2ರಿಂದ. ಸೊ ಈಗ 4 ಶೇಷ ಉಳಿಯಿತು. ಆ 4 ಮತ್ತು 2 42. ಸೊ ಇದರ ಮಗ್ಗೆಯಲ್ಲಿ 42 ಇದೆ ನೋಡಿ, ಇಲ್ಲ, ಅದಕ್ಕಿಂತ ಚಿಕ್ಕ ಸಂಖ್ಯೆ 40, ಅದು ಬರುವುದು 8ರಿಂದ. ಸೊ 42ರಲ್ಲಿ 40 ಮೈನಸ್ ಮಾಡಿದರೆ ಉಳಿಯುವುದು 2, ಆ 2 ಮತ್ತು 5 25. ಮತ್ತೆ ಐದರ ಮಗ್ಗೆಯಲ್ಲಿ 25 ಬರುವುದು 5ರಿಂದ. ಸೊ ತಾವು ಈ ರೀತಿ ಇದನ್ನ ಭಾಗಾಕಾರ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ತಾವು 15ರ ಬಗ್ಗೆ ಬರ್ತಾ ಇದ್ರೆ ಡೈರೆಕ್ಟ್ ಆಗಿ ಉಪಯೋಗ ಮಾಡ್ಕೊಳ್ಳಿ, ಇಲ್ಲಪ್ಪ ಅಂದ್ರೆ ಮತ್ತೆ ಐದರ ಬಗ್ಗೆ ಇನ್ನೊಂದ್ ಬಾರಿ ಯೂಸ್ ಮಾಡ್ಕೋಬಹುದು. ಇಲ್ಲಿ ನೋಡಿ, ನಾವು ಐದರ ಮಗ್ಗೆಯನ್ನ ಯೂಸ್ ಮಾಡ್ಕೊಳ್ಳೋಣ. ಐದರ ಮಗ್ಗೆಯಲ್ಲಿ 15 ಬರುವುದು 3ರಿಂದ. ಇಲ್ಲಿ ಐದರ ಮಗ್ಗೆಯಲ್ಲಿ 28 ಇಲ್ಲ, ಅದಕ್ಕಿಂತ ಚಿಕ್ಕ ಸಂಖ್ಯೆ 25, ಅದು ಬರುವುದು 5ರಿಂದ. ಸೊ 28ರಲ್ಲಿ 25 ಮೈನಸ್ ಮಾಡಿದರೆ ಉಳಿಯುವುದು 3, 3 5 35, ಅದು ಬರುವುದು 7ರಿಂದ. ಸೊ 57 ಬಂದ್ಬಿಡ್ತು, ಇಲ್ಲಿ 3 ಬಂದ್ಬಿಡ್ತು. ಈಗ 3ರಿಂದ 57ನ್ನ ಭಾಗಾಕಾರ ಮಾಡ್ಕೊಂಡ್ಬಿಡಿ. 3ರ ಮಗ್ಗೆಯಲ್ಲಿ 3 1ರಿಂದ. ಸೊ 3ರ ಮಗ್ಗೆಯಲ್ಲಿ 5 ಇಲ್ಲ, ಅದಕ್ಕಿಂತ ಚಿಕ್ಕ ಸಂಖ್ಯೆ 3, ಅದು 1ರಿಂದ. ಸೊ 5 ಮೈನಸ್ 3 2, 2 7 27. 3ರ ಮಗ್ಗೆಯಲ್ಲಿ 27 19ರಿಂದ. ಸೊ ಇದರ ಅರ್ಥ, ಇದರ ಉತ್ತರ 19. ಸೊ ಎಕ್ಸ್ ನ ಬೆಲೆಯು 19 ಅಂತ ಬಂದು ಬಿಟ್ಟಿತು. ಈಗ ಗೆದ್ದವರ ಸಂಖ್ಯೆಯಲ್ಲಿ ಕೇಳಲಾಗಿದೆ, ಆದ್ದರಿಂದ ಗೆದ್ದವರ ಸಂಖ್ಯೆ ಈಕ್ವಲ್ ಟು ಎಕ್ಸ್ ಅಂತ ನೀಡಲಾಗಿದೆ. ಸೊ ಈಕ್ವಲ್ ಟು ಎಕ್ಸ್ ಎಂದರೆ 19. ಇದರ ಅರ್ಥ ಗೆದ್ದವರ ಸಂಖ್ಯೆ ಸಹ 19. ತೀತಲ ವಿದ್ಯಾರ್ಥಿಗಳೇ, ಇದು ಅಭ್ಯಾಸ 3.2ರಲ್ಲಿ 16ನೇ ಸಮಸ್ಯೆ. ಸೊ ಇದರೊಂದಿಗೆ ನಾವು ಅಭ್ಯಾಸ 3.2 ಕಂಪ್ಲೀಟ್ ಆಗಿ ನಮ್ಮ ಚಾನೆಲ್ ಬಿಡಿಸ್ಕೊಂಡು ಬಿಟ್ಟಿದ್ದೀವಿ. ಸೊ ಈ ಒಂದು ಮೂರನೇ ಘಟಕ ಒಂದು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದಲ್ಲಿ ಅಭ್ಯಾಸ 3.1, ಅಭ್ಯಾಸ 3.2 ಕಂಪ್ಲೀಟ್ ಆಗಿ ನಮ್ಮ ಚಾನೆಲ್ ನಲ್ಲಿ ಇದೀಗ ಇದೇ ವಿದ್ಯಾರ್ಥಿ. ತಾವು ಯಾವಾಗ ಬೇಕಾದಾಗ ತಮಗೆ ಈ ವಿಡಿಯೋಗಳನ್ನ ನೋಡಿ ಅರ್ಥ ಮಾಡ್ಕೋಬಹುದು. ಇದೇ ರೀತಿ ಇದೇ ಒಂದು ಘಟಕದ ಅಭ್ಯಾಸ 3.3, 4 ಮುಂದಿನ ಅಭ್ಯಾಸಗಳು ಬರುವ. ಸೊ ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ. ಹಾ, ಪದೇ ಪದೇ ಹೇಳ್ತಾ ಇರ್ತೀನಿ, ಬೆಲ್ ಐಕಾನ್ ನಲ್ಲಿ ಆಲ್ ಅನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ತಮಗೆ ಎಲ್ಲಾ ವಿಡಿಯೋ ನೋಟಿಫಿಕೇಶನ್ ಬರುವುದು. ಸೊ ಬೆಲ್ ಐಕಾನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.